Bengaluru exemplifies his commitment to excellence in healthcare. Laid the foundation for his lifelong commitment to Karnataka.
I declare the convocation open.
Lingam Shanmugam is a true champion of education and a humanitarian to the core. As a Rajya Sabha member, she is carrying the same aura of simplicity, blending with her profound thoughts on our contemporary society.
ಏನ್ರಿ 25 ಫೋಟೋಗ್ರಾಫರ್ ಒಂದು ಒಬ್ಬರನ್ನೇ ತೆಗಿತಾರಲ್ಲ, ಯಾರಿಗೆ ಬಿಸ್ನೆಸ್ ಮಾಡಿ ಕೊಟ್ಟಿದ್ರೆ ಗೊತ್ತಿಲ್ಲ. ಇಲ್ಲ, ಯಾರೋ ಒಬ್ರು ತೆಗೀರಿ, ಒಂದೇ ಜನ.
ಬನ್ನಿ ಸರ್, ಕೆಳಗಡೆ ಸರ್, ಕ್ಯಾಮ್ರಾ ಬನ್ನಿ.
ಒಂದು ನಗದು ಬಹುಮಾನ, MG Nanjunda ಆರಾಧ್ಯ ಚಿನ್ನದ ಪದಕ, ಶ್ರೀ ಅವಧೂತ ದತ್ತಪೀಠ ಚಿನ್ನದ ಪದಕ, ಮಂಡ್ರಿಕಲ್ ರಾಮಶಾಸ್ತ್ರಿ ಚಿನ್ನದ ಪದಕ, ನರಸಿಂಹಶಾಸ್ತ್ರಿ ನರಸಮ್ಮ ಚಿನ್ನದ ಪದಕ, ಧರ್ಮ ಉಷಾರಾಣಿ ನಾರಾಯಣ ಸೌಮ್ಯ ನಾಯಕ ಚಿನ್ನದ ಪದಕ. ಸಮೂಹ ಸಂವಹನ.
ಮೇಡಮ್, ಒಂದು ನಿಮಿಷ, ಒಂದು ನಿಮಿಷ ಅಲ್ಲಿ.
A prominent hub for diverse academic disciplines, engineering, technology, management, law, architecture. Shrimati Sudha Murthy ಸಮಾಜ ಕಾರ್ಯವು ಆರೋಗ್ಯ, ಶಿಕ್ಷಣ. ನಾರಾಯಣಮೂರ್ತಿಯವರು ಇನ್ಫೋಸಿಸ್ ಸಂಸ್ಥೆಯನ್ನು ಆರಂಭ ಮಾಡಿದಾಗ ಅವರಿಗೆ journey building a legacy of impact, innovation and humanity.
Shivaraju PhD. Kavya Kannada MA 11 ಚಿನ್ನದ ಪದಕ, 5 ನಗದು ಬಹುಮಾನ. ಶ್ರೀಮತಿ ನರಸಮ್ಮ ನಾರಾಯಣ ಶಾಸ್ತ್ರಿ ಚಿನ್ನದ ಪದಕ, BS Thammaiah.
ಚಿನ್ನದ ಪದಕ, ಪ್ರೊಫೆಸರ್ ಟಿ.ಎಸ್. ವೆಂಕಣ್ಣಯ್ಯ ಚಿನ್ನದ ಪದಕ, ಪ್ರೊಫೆಸರ್ ಡಿ.ಎಲ್. ನರಸಿಂಹಾಚಾರ್ಯ ಚಿನ್ನದ ಪದಕ, ಮಾಸ್ತಿ ಶ್ರೀನಿವಾಸ ಚಿನ್ನದ ಪದಕ, H S. Shankaralingegowda, N K. Nagaraju, PhD, ಪತ್ರಿಕೋದ್ಯಮ ಮತ್ತು ಸಂವಹನ ವಿಭಾಗ.
Sir, sir, sir.
Rajkumar ಸನ್ಮಾನ.
Purushotthama GM, PhD Commerce.
ಹಿಂದ್ಗಡೆ ಯಾರು ಬರ್ಬೇಡ್ರಿ.